ಯೂತ್ಸ್ಗೆ ಒಂದ್ ಹೇಳ್ತೀನಿ ಕೇಳ್ರಿ, ಓದಿರೋರು ನಿಮ್ಗೆ ಇಂಥದ್ದೇ ಕ್ಷೇತ್ರ, ನೀವ್ ಇಂಥದ್ರಲ್ಲೇ ಆಗ್ಬೇಕು ಅಂತ ನಿಮ್ಗೆ ಐತೆ ಅಂದ್ರೆ ಪಾಸ್ ಆಗಿರೋರ್ಕ ಅಲ್ವಾ? ಇಲ್ಲಿ ಫೇಲ್ ಆಗಿರೋರು ಇದ್ದೀರಾ? ಅಲ್ಲ, ನಾನು ಅಲ್ಲಪ್ಪ, ನಾನು ಡಿಸ್ಕಂಟಿನ್ಯೂ ಮಾಡಿರೋದೆ, ನಾನು ಏನ್ ಕಂಪ್ಲೀಟ್ ಮಾಡಿಲ್ಲ ಡಬಲ್ ಡಿಗ್ರಿನ. ಅದಕ್ಕೋಸ್ಕರ ಇಂಥದೇ ಕ್ಷೇತ್ರ ಅನ್ನೋದಿಲ್ಲ ಸಾಧನೆಗೆ, ಇಂಥದೇ ಕ್ಷೇತ್ರ ಅಲ್ಲ. ಏನು ಬೇಡ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಸ್ಯಾನಿಟರಿ ಪಿಟ್ ಗಾಡಿಗಳು ಇರ್ತದೆ ಗೊತ್ತಾ? ಜನಗಳೆಲ್ಲ ಏನಂತಾರೆ, ಏನಪ್ಪಾ ತೂ ಅದು ಅಂತ ಅಲ್ವಾ? ಆ ಗಾಡಿ ಇಕ್ಕಿರೋನು ನಮ್ಮೂರಲ್ಲಿ ಒಂದು ತಿಂಗಳಕ 3 ಲಕ್ಷ ಸಂಪಾದನೆ ಮಾಡ್ತಾನೆ. ಎಷ್ಟು? 3 ಲಕ್ಷ. ಇವಾಗ ನೆಕ್ಸ್ಟ್ ಇನ್ನ 2 ಗಾಡಿ ತಕೊಂತೀನಿ ಅಣ್ಣ ಅಂದ. ಅರ್ಥ ಮಾಡ್ರಿ, ದುಡ್ಡು ನಾಯಿ ಸಂಪಾದನೆ ಮಾಡ್ತದೆ, ದುಡ್ಡನ್ನ ನಾಯಿ ಸಂಪಾದನೆ ಮಾಡ್ತದೆ. ಕೋಟ್ಯಾಂತರ ರೂಪಾಯಿ ನಾಯಿಗಳೈತೆ ರೇಟ್ಗಳು ಅಲ್ವಾ? ಗೌರವ ನಾವು ಸಂಪಾದನೆ ಮಾಡ್ಕೊಬೇಕು. ಯಾರ ಮುಂದೆನೂ ನೋಡಪ್ಪ, ಅಣ್ಣ ಅಂದ್ರೆ ಅಣ್ಣನೇ ಅಲ್ವಾ? ಕೆಲವೊಂದು ವಿಡಿಯೋಗಳಾಗ ಅವನು ಇವನು ಅಂತ ನಾನು ಮಾತಾಡಿರೋದ್ರಕ್ಕ ಅವನ್ ಯಾರೋ ಮಂಡಿದವನು ಕೇಳವನೇ ಅವನ, ಲೇ ನೀನ್ ಅವನು ಅಂದ್ರೆ ನಾನು ಲೇ ಅನ್ನೋದೇನೆ ಲೇ, ಗೊತ್ತಾಯ್ತಾ? ಗೌರವ ಗೌರವನೇ, ಯಾರಕ್ಕೆ ಯಾರು ಏನ್ ಕೊಟ್ಟಿಕ್ಕಿರಲ್ಲ. ಇವತ್ ನೀವು ಇಲ್ಲಿ ಬಂದಿದ್ರಪ್ಪ, ಪ್ರೀತಿ ಅಭಿಮಾನಕ್ಕೆ ಬಂದಿದ್ದೀರ, ಹೌದಾ? ಆದ್ರೂ ಹೇಳ್ತಾರೆ ನಾಚಿಕೆಟ್ಟು ಮಾನ ಮರ್ಯಾದೆ ಬಿಟ್ಟವರು ದುಡ್ಡು ಕೊಟ್ಟು ಸೇರ್ಸ್ತಾರೆ ಜನನ ಅಂತಾರೆ. ಇವ್ರು ಮಾಡೋರೇನೋ ಅಂತ ಕೆಲ್ಸಗಳು, ಮಾನ್ಗೆಟ್ ಕೆಲ್ಸಗಳು, ಅದನ್ನ ಬೇರೆಯವ್ರು ಕೇಳೋದು. ನೀವು ಕಮೆಂಟ್ಗಳ ಮುಖಾಂತರ ಉಗಿಬೇಕಂತ ನನ್ನ ಮಕ್ಕಳನ್ನ, ಹೌದೇನಪ್ಪ? ನೀವು ಉಗಿಬೇಕು ಜನಗಳು. ಇನ್ನೆಷ್ಟಂತ ಹೇಳಿ ನಾನು, ನಿಮ್ ಕೆಲ್ಸಗಳು ಮಾಡ್ರೋ, ನಿಮ್ ತಿಕ್ಗಳು ತೊಳ್ಕೊಳ್ರೋ, ಇನ್ನೊಬ್ರು ಹೇಳ್ಕೋಬೇಕು ಅಂತ. ಬೆಳಗ್ಗೆ ಎದ್ರೆ ನನ್ನ ಮಕ್ಳು ಅವನೇನ್ ಮಾಡ್ದ ಇವಳೇನ್ ಮಾಡ್ಲು ಇದೆ, ಈ ನನ್ನ ಮಕ್ಕಳದೇನು ಇಲ್ಲ ಜೀವನಗಳಾಗ, ಹೌದಾ ಇಲ್ಲಪ್ಪ? ಖಾಲಿ ಖಾಲಿ ಪಲಾವ್ ಕೂಡ ಹೋಲ್ಸ್ಬೇಡ, ಒಬ್ರು ಅನ್ನ ಹೊಟ್ಟೆ ತುಂಬಿಸ್ತದ ಅದು, ದರಿದ್ರ ನನ್ನ ಮಕ್ಕಳು ಅವರು. ನಿಜನೇನಪ್ಪ? ಇವಾಗ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಂದ ಏನ್ ಕೆಲ್ಸ? ಅವನ್ ಹಂಗ್ ಮಾಡ್ದ, ಇವಳು ಹಿಂಗ್ ಮಾಡ್ಲ, ಅವಳು ಅವನ ಜೊತೆ ಹೋದ್ನು, ಇವ್ನು ಇವಳ ಜೊತೆ. ನಿನಗ್ ಯಾಕಯ್ಯ, ನಿನಗ್ ಯಾಕೆ ಅವೆಲ್ಲ? ಅವ್ರಿಗೆ ಬೇಕು, ಅವ್ರು ಹೋಗ್ತಾರೆ ಅಲ್ಲ, ಅಷ್ಟೇ ತಾನಪ್ಪ. ಇವ್ರೇನ್ ಹೇಳ, ಇವ್ರ ಕೈಯಾಗ ಏನು ಮಾಡಕ್ ಆಗ್ತೀರ ಇರೋರು ಇವ್ರು ಅಲ್ಲ, ಅವ್ರು ಏನು ಮಾಡಕ್ ಆಗ್ತೀರ ಇರೋರು. ಅವನಂಗೆ ಇವಳಂಗೆ ಇವನಂಗೆ ಅವ್ರು ಹಿಂಗೆ. ಬೆಳಗ್ಗೆ ಎದ್ದ ಅವನ್ ಯಾರ ಒಂದು ಯೂಟ್ಯೂಬ್ ಅವನೇ, ನಂದು ಬಿಟ್ರೆ ಬೇರೆ ನ್ಯೂಸೇ ಇಲ್ಲ ಅವನ್ಕ. ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ. ಅಲ್ಲ, ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ನಮ್ಮಿಂದ ಅವ್ರ ಜೀವನಗಳು ನಡೀತಾವಂದ್ರೆ ನಡೀಲಿ ಬಿಡ್ರಿ. ಅವ್ರ ಮನೆನಾಗೂ ಮಕ್ಕಳಿರ್ತಾರೆ, ನಾವು ಅವ್ರ ಮಟ್ಟಕ್ ಬೇಡ. ಸುಮ್ನೆ ಒಂದೇ ಒಂದ್ ಪದ ಹೇಳಿದ್ರೆ ಅದು ಎಲ್ಕೋ ಹೋಗ್ತದೆ ಅಲ್ವಾ? ಅರ್ಥ ಮಾಡ್ಕೊಬೇಕು. ಯಾಕೆ ನಾನು ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ, ಯಾಕೆ ಸುಮ್ನೆ ಇದ್ದೀನಿ ಅಂದ್ರೆ, ಆನೆ ನಡ್ಕೊಂಡು ಹೋಗ್ತಾ ಇರ್ತದೆ, ಕೆಲವು ಸೌಂಡ್ಗಳು ಬರ್ತಾ ಇರ್ತವೆ ಸೈಡ್ಗಳಿಂದ. ಸುಮ್ನೆ ಹಿಂಗ್ ತಿರ್ಗಿ ನೋಡ್ದಾಗ ಇರ್ತಾವ ಅವ? ಕಾಲ್ ಎತ್ತಿಕ್ಕಿದ್ರೆ ಸುಳುವೇ ಇರಲ್ಲ ಅಲ್ವಾ? ಇನ್ನೆಷ್ಟಪ್ಪ ಹೇಳಿ ನಾನು, ಇನ್ನೆಷ್ಟು ಹೇಳ್ಬೇಕು ಹೇಳ್ರಿ. ಅದಕ್ಕ ಅದನ್ನ ಬಿಟ್ಟಾಕ್ರಿ, ಅದು ಬೇಡ ನಮ್ಗ. ನಾವ್ ಯಾವತ್ತಿದ್ರು ಯೂತ್ಸ್ ಎಲ್ರು ನೋಡ್ರಿ, ಸಾಧನೆಗಳ ಕಡೆ ಇರ್ಲಿ, ಏನೇ ಆಗ್ಲಿ ಕ್ಷೇತ್ರ ಇಂಥದೇ ಅಂತದೇ ಅನ್ನೋದೇನಿಲ್ಲ, ಬೆಳೆಯುವಂತ. ಒಂದ್ ಕಾಲದಲ್ಲಿ ನಾನ್ ದನ ಅಂತ ಕೈ ಹಿಡ್ದವಾಗ ಈ ಸೋ ಕಾಲ್ಡ್ ಕೆಲವರೆಲ್ಲ ಪ್ರಶ್ನೆಗಳು ಮಾಡ್ತಾವ್ರಲ್ಲ, ಏನ್ ಮುದ್ದಿಗಳು ನುಗ್ಕೊಂಡಿದ್ರ ಮನೆಯಾಗ ಇವ್ರು? ಪ್ರತಿಯೊಬ್ಬರು ಬಾಯಾಗೂನು ಜೈ ಹಳ್ಳಿಕಾರ ಅಂತ ಹೇಳ್ದೆ ಹೊರತು ವರ್ತೂರ್ ಸಂತೋಷ್ ಜೈ ಅನ್ರಿ ಅಂತ ಹೇಳ್ಕೊತಿದ್ದೀನಿ ನಾನು. ನಿಮ್ಮ ಅಭಿಮಾನಕ್ಕೆ ನೀವು ಕೂಗ್ತೀರಾ, ಹೌದಾ? ಅದ್ರನ್ನ ಕೇಳಕ್ ಅವನ್ ಯಾರು? ಏನ್ ಅವ್ರ ಮನೆ ದುಡ್ಡು ಕೇಳಿದ್ದೀನ ನಾನು? ಇಲ್ಲ ಅವನು ಬಂದ್ಗೆ ಅವ್ನು ಹೇಳ್ತಾನೆ ಒಬ್ಬನ ಮಾಗಡಿಯವನು ನನಕ ಕೊಡ್ಕೂಡ್ದಂತ ಹಳ್ಳಿಕಾರ್ ವಾಡಿ, ಅವ್ನ ಯಾರೋ ಇನ್ನೊಬ್ಬನ್ ಕೊಡ್ಬೇಕಂತೆ. ಏನ್ ಇವ್ರ ಅಪ್ಪನ ಮನೆ ಆಸ್ತಿನ ಕೇಳಿದ್ರ ನಾವ? ಅವನ್ ಬಂದ್ ಕೊಡಕ್ ನಮ್ಕ ಮಾನ ಮರ್ಯಾದೆ ಆಗಲ್ಲ ಇವ್ರಕ. ಅಲ್ಲ, ಮಾನ ಮರ್ಯಾದೆ ಆಗಲ್ಲ ಇಂಥವೆಲ್ಲ ಮಾತಾಡಕ. ಮೀಡಿಯಾಗಳ ಕರ್ಸೋದು ಹೌದು, ಮೀಡಿಯಾ ಕೆಲಸ ಅದೇನೆ. ಪ್ರಾಣ ಹೋಗ್ತಾ ಇದ್ರು ಕೇಳ್ತಾರೆ, ಸರ್ ಹೆಂಗ್ ಹೋಗ್ತೈತೆ ನಿಮ್ಗೆ, ನಿಧಾನವಾಗಿ ಹೋಗ್ತೈತಾ, ಜೋರಾಗಿ ಹೋಗ್ತೈತಾ? ಅಲ್ಲ ನಿಜ, ಅದು ಮಾಧ್ಯಮದ ಕೆಲಸ ಅದು, ಆದ್ರೆ ನಾವೇನು ಮಾಡಕ್ಕಾಗಲ್ಲ. ಅವ್ರು ಹಾಕ್ಬೇಕು, ಹಾಕ್ತಾರೆ. ಹೂನಪ್ಪ, ಕರಿ ಕುರಿ ಬಿಳಿ ಕುರಿ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ರು ಗೊತ್ತಾ? ಅಣ್ಣ ನಿಮ್ ಕುರಿ ಏನ್ ತಿಂತದೆ, ಕಪ್ಪುದ ಬಿಳಿದ? ಬಿಳಿದ. ನಿಮ್ ಕುರಿ ಎಷ್ಟೊತ್ತು ಹೋಗ್ತದೆ, ಕಪ್ಪುದ ಬಿಳಿದ? ಅಲ್ಲ, ಹಿಂಗಿರ್ತಾವ ಪ್ರಶ್ನೆಗಳು. ಅದು ಉತ್ತರ ಕೊಡೋದು ನಮ್ಮ ಹತ್ರ ಇರ್ಬೇಕು ಅಲ್ವಾ? ಮಾಧ್ಯಮ ಬೇಕು, ಮಾಧ್ಯಮ ಇಲ್ದಿದ್ದು ಯಾರನ್ನು ಅಷ್ಟೇ ಗುರ್ತ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಮಾಧ್ಯಮಕ್ಕೆ ಗೌರವ ಐತೆ, ಬಟ್ ಮಾಧ್ಯಮದವ್ರಿಗೂ ಒಂದು ಮಾನವೀಯತೆ ಅನ್ನೋದು ಸ್ವಲ್ಪ ಇಟ್ಕೊಳ್ರಿ. ಯಾಕಂತಂದ್ರೆ ಒಂದ್ ಮನುಷ್ಯನ ಮೇಲೆ ಎಷ್ಟಪ್ಪ ಮಾಡೋದು, ಎಷ್ಟು ವಿಡಿಯೋಗಳು, ಎಷ್ಟು ಷಡ್ಯಂತ್ರಗಳು. ಯಾರನ ರೂಪಾಯಿ ನಾನು ಒಬ್ರು ತಿಂದಿರೋದು ಪ್ರೂವ್ ಮಾಡ್ಬಿಟ್ರೆ ಇದೇ ಮೀಡಿಯಾ ಮುಂದೆ ಒಂದೊಂದು ಲಕ್ಷ ಕೊಡ್ತೀನಿ, 1 ರೂಪಾಯಿ 1 ಲಕ್ಷ. ಓಪನ್ ಚಾಲೆಂಜ್ ಅಪ್ಪ. ಇನ್ನೇನಪ್ಪ ಹೇಳ್ಬೇಕು ನಾನು, ಇನ್ನೇನ್ ಹೇಳ್ಬೇಕು? ಹೋದ್ಸಲಿ ರೇಸ್ ಮಾಡಿ ತಿನ್ಬಿಟ್ಟೆ ಅಂತಾರೆ, ಆ ಭಗವಂತ ಗೊತ್ತು ನಾನು ಬಿದ್ದಿರೋ ಕಷ್ಟ. ಈ ವರ್ಷ ಎಷ್ಟೋ ಜನ ಕೊಡ್ಬೇಕಂತಾರೆ ನೋಡಪ್ಪ, ಅದಕ್ಕೆ ಅಕೌಂಟ್ ಮಾಡಿಸ್ತೀನಿ, ಪಬ್ಲಿಕ್ ನೋಡ್ಕೊಬೋದು ಆ ಅಕೌಂಟ್ ಆಗಿರೋ ದುಡ್ಡು. ಇನ್ನೆಂಗಪ್ಪ ಮಾಡ್ಬೇಕು ಹೇಳ್ರಿ? ನನ್ನ ಮನೆಗ್ ಮಾಡ್ಕೊಳ್ಬೇಕಂದ್ರೆ ದಿನ ಕಲೆಕ್ಷನ್ ಮಾಡ್ಬೋದು, ಬುಕ್ಗಳಿಗೆ ಬರ್ಕೊಂಡೋಗಿ ಬರ್ಕೊಂಡೋಗಿ ಅವ್ರ ಮನೆಗೆ ಇವ್ರ ಮನೆಗೆ, ನಾನು ಯಾರ ಮನೆ ಹತ್ರಕ್ಕೂ ಹೋಗಿಲ್ಲಪ್ಪ. ಅಲ್ಲ, ಏನಂದ್ರೆ ಇವರು ಜೀವನದಾಗ ಒಳ್ಳೇದು ಮಾಡಲ್ಲ. ಯಾರೋ ಒಬ್ರು ಮಾಡ್ತಾವ್ರಂದ್ರೆ ಅದಕ್ಕೆ 108 108 ನಮ್.